ಲೇ ಹೊರಗೆ ಬರ್ಲೆ.
ಏ ಲಕ್ಷ್ಮಿ, ಆಕಿದೇನು ಕೇಳೋಗು. ಈಗರ ಹೋಗಿ ಚಾ ಕುಡಿಸಿ ಬಂದಾಳ ಕವಿತಾ, ಮತ್ತೆ ಏನು ಶುರು ಮಾಡಿಬಿಟ್ಟಾಳ, ಹೋಗಿ ನೋಡೋಗೊಂದಿಟ್ಟೆ. ಏನ್ರಿ ಅತ್ತಿಯರ, ಎದಕ್ಕೆ ಹಂಗೆ ಕೂಗ್ಯಾಡಕತ್ತೀರಿ? ಏನ್ ನಾಲ್ಕು ಮಂದಿ ಓಣ್ಯಾಗ ಇರ್ಬೇಕಂತ ಮಾಡಿರ ಏನು ಅವ್ರ ನೆಟ್ಟ ಮಧ್ಯಾಹ್ನ ಓಣಿ ಬಿಡಿಸ್ಬೇಕಂತ ಮಾಡ್ಯಾರ ಅವ್ರನ್ನ?
ನಿಮ್ಮನ್ನ ಅಷ್ಟು ಏನಲ್ಲೇನು?
ನಮ್ಮನ್ನಷ್ಟರು ನೀವೇನು ಮಾಡೋಕ್ಕಾಗಲ್ಲ. ಈಗ ಏನು ಬೇಕಾಗೈತಿ ಹೇಳ್ರಿ, ಏನು ಅರ್ಕಲೆ ಆಗೈತಿ? ಈಗ ಹುಡುಗಿ ಚಾ ಕುಡ್ಸೋಗೈತಿಲ್ಲ, ಈಗ ಇನ್ನೂ ಒಟ್ಟತ್ತು ಇಲ್ಲೇ ಕುಂದ್ರಿ ನೀವು. ನೋಡ್ರಿ, ಅವ್ರು ಹೇಳಾರ ಅಂದ್ಮ್ಯಾಗ ಹಂಗೆ ಮಾಡಬೇಕು. ನೀವು ಬಿಸ್ಲಾಗ ಈಗ ಒಂದಿಟ್ಟು ಕುಂದ್ರಬೇಕು. ನಾವೇ ನಿಮ್ಮನ್ನ ಪೂರ ಬಿಸ್ಲಿಗೆ ಕುಂದ್ರಸಿಲ್ಲ ಅಂತ ಹೇಳಿವಿಲ್ಲ, ಸುಮ್ಮನೆ ಕುಂತು ಬಿಡ್ರಿ. ಜಳಕ ಕರ್ಕೊಂಡೋಗಿ ನಾವು ಬಿಸಿನೀರು ಕಾಯಿಸಿ ಬಿಸಿ ಬಿಸಿ ನೀರು ಜಳಕ ಮಾಡಿಸ್ತೀವಿ, ಅಲ್ಲಿವರೆಗೂ ಇಲ್ಲೇ ಇರ್ಬೇಕು ನೀವು.
ನಿಮ್ಮ ನಿಮ್ಮ ಬಸುಡ್ಯಾರ ಜಳಕ ಮಾಡೋ ಹೊಟ್ಟನ್ಲೆ. ಹಾ, ಎರಡು ಗಂಟೆ ಮೂರು ಗಂಟೆಗೆ ಯಾವ ಜಳಕ ಮಾಡ್ತಾನ? ನಾನು ನಾ ಮಾಡ್ತೀನಿ ಜಳಕ, ನಾ ಒಳ್ಳೆ ಬಿಟ್ಟು ಜಳಕ ಮಾಡಕ.
ನೋಡ್ರಿ ಅತ್ತಿಯಾರ, ಹುಡುಗರದಾರ ಮನ್ಯಾಗ, ಮಕ್ಕಳದಾರ, ಹೊಲಕ್ಕೆ ಹೋಗಾರ, ಅವ್ರನ್ನೆಲ್ಲರನ್ನೂ ಕಳಿಸಿ ನಮಗೆ ಬಟ್ಟೆ ಗಿಟ್ಟಿ ಒಗ್ಯಾಕ ಈಗ ಹೊಂಟಿವಿ ನಾವು. ಈಗ ನಿಮ್ಮನ್ನ ಜಳಕ ಮಾಡಿಸಿ ಬಟ್ಟೆ ಎಲ್ಲ ತಗೊಂಡು ಗುಡ್ಸ್ಕೊಂಡು ನಾವು ಕೆರೆಗೆ ಹೋಗ್ತೀವಿ ಬಟ್ಟೆ ಒಗ್ಯಾಕ. ಮೊದ್ಲು ನಿಮ್ಮನ್ನ ಜಳಕ ಮಾಡಿಸಿ ತಿರ್ತೀವಿ, ನಾಳೆ ಬೇಕಾದ್ರೆ ಬಿಡುವಂತ್ರಿ ಅಂತ. ಈಗ ಮನ್ ಮೈಗೆ ಎಣ್ಣೆ ಹಚ್ಚಿ ನೀದೀವಿ, ಬಿಸಿನೀರು ಜಳಕ ಮಾಡ್ಸಂದಾರ. ತೀರಾ ಮುಂಜಾನೆ ಜಳಕ ಮಾಡ್ಸಂಗ್ ಮಾಡ್ಸಿದ್ರ ಅದಕ್ಕೂ ಬೈದಾಡ್ತೀರಿ, ನೆಗಡಾಗ ತಂಗ ಹಿಂಗಂತ. ಹನ್ನೊಂದು ಹನ್ನೆರಡು ಗಂಟೆಗೆ ಮಾಡ್ಸಿದ್ರ ತಿನ್ಲಾರ್ದ ಉಣ್ಲಾರ್ದ ಮಾಡಿಸ್ತೀರಿ ಅಂತ ಬೈತೀರಿ. ಈಗ ಮಾಡಿಸ್ತೀವಂದ್ರ ಮಧ್ಯಾಹ್ನ ಮಾಡಿಸ್ತೀರೇನೋ ಅಂತೀರಿ. ಅದಾಗಿದ್ದಾಗೋಲ್ದಕ್ಕ ಎಣ್ಣೆ ಹಚ್ಚಿವಿ, ಇನ್ನ ಸ್ವಲ್ಪ ಹೊತ್ತು ಕುಂದ್ರಿ, ಇನ್ನೊಂದಿಟ್ಟು ಒಳಗ ಕೆಲಸ ಐತಿ. ನಿಮ್ಮ ಮಗ ಹೊಲಕ್ಕೆ ಹೋಗ್ಯಾರ, ಟ್ಯಾಕ್ಟ್ರಿ ತಗೊಂಡು ಹೋಗ್ಯಾರ, ಅಲ್ಲಿ ಭಾಳ ಕೆಲಸದವು ಹೊಲದಾಗ. ಅವ್ರಿಗೆ ಮೊದ್ಲು ಕೈಟಿ ಕೈ ಬುತ್ತಿ ಕಟ್ ಕಳಿಸ್ತೀನಿ. ಇವತ್ತು ಐತಾರ, ಹುಡುಗಿ ಮನ್ಯಾಗ ಐತಿ, ಒಂದಿಟ್ಟು ನೆಮ್ಮದಿಗೆ ಇರಾಕ್ ಬಿಡ್ರಿ ಆ ಹುಡುಗಿನ.
ಈಗ ನಿಮ್ಮ ನಿಮ್ಮ ಮಕ್ಕಳದ ಕಾಳಿನ ಹೆಚ್ಚ ಈ ಮುಡಿಕೆ ತಿಟಿ ಹೊಟ್ಟಿಲ್ಲ, ನೀವು ಸಾಯರ ಹೊತ್ತು ಬಿಟ್ರಿ, ಕುತ್ತಿಗೆ ಹೆಚ್ಚಿ ಬಿಟ್ರಿ ಒಟ್ಟು ಸೇರಿ.
ನಾವೇನ್ ಬೇಕಂತ ಮಾಡಕತ್ತಿಲ್ಲ, ನೀವ್ ಏಟ ಬೊಂಬಟ ಮಾಡಿದ್ರು ನಾವು ತಲೆ ಕೆಡಿಸ್ಕೊಳೋದಿಲ್ಲ. ಅಯ್ಯ, ಸುಂತನ ರವಲ್ಲ, ಆ ಮನಿ ನೋಡಿಲ್ಲ ನಾನು, ಭಾಳ ಮಾಡಿ ಅದ ಇರ್ಬೇಕು. ಹಿಂದಲ್ದ ಸುಂತ ಒಂದು ಮನಿ ಇರ್ಬೇಕು, ಏನು ಮುಂದ್ಲ ಮನಿ ಐತೆ ಇರ್ಬೇಕು ಇರ್ಬೇಕು. ಅವರ ಒಯ್ಕಿ ತಡಿ, ಇಲ್ಲೇ ಹಿಂದೆ ನಿಂತ ಏನಂತ ನೋಡೋಣ. ನಿಮಗೆ ಜಳಕ ಮಾಡಿಸಿ ಇವತ್ತು ಒಳಗೆ ಕರ್ಕೊಂಡು ಹೋಗೋದು, ಇಲ್ಲ ಅಂದ್ರೆ ಗೊಬ್ಬಿಟ್ಟು ನಾರಕತ್ತೀರಿ. ಒಂದೀಟು ತಡ ಆದ್ರೆ ಹುಚ್ಚಿನ ಸೀರೆಗೆ ಒಯ್ಕೊಂತೀರಿ. ನಾವು ಹೋಲ್ ಬಿಡು, ಯಾಕೆ ಅಷ್ಟು ಜೀವ ತಿನ್ನಬಾರ್ದು ವಯಸ್ಸಾಗಿರೋರ್ನ ಅಂದ್ರೆ ನಿಮಗೆ ನಮ್ಮನ್ನ ಬೈದಾಡಕ ಬಾಯಿ ಬರ್ತ, ನಮಗೆ ಶಾಪ ಹಾಕಕ ಲಟ್ಗಿ ಮುರಿಯಾಕ ಕೈ ಬರ್ತಾವು, ಎಲ್ಲ ಬರ್ತೈತಿ. ಏನು ಎದ್ದು ಒಂದಿಟ್ಟು ಹೋಗಿ ಹಿತ್ಲಕ್ಕೆ ಹೋಗಿ ನಾವು ಕರ್ಕೊಂಡು ಹೋಗ್ತೀವಿ ಕೈ, ನಿಮ್ಮನ್ನೇನು ಒಬ್ರನ್ನ ಹೋಗಿ ಹುಚ್ಚು ಒಯ್ದು ಬರ್ರಿ ಅಂತ ಹೇಳೋದಿಲ್ಲ. ಅತ್ಲಾಗ ಇತ್ಲಾಗ ಕೈ ಹಿಡ್ಕೊಂಡು ಅನಾಮತಿ ಇಟ್ಕೊಂಡು ಹೋಗ್ತೀವಿ ಅಂದ್ರೆ ಯವ್ವಾ ನನ್ನ ಬಗಲು ಇಟ್ಟಿತ್ತು, ಯವ್ವಾ ನನ್ನ ಕೈ ಹಿಚಕ್ತಾರೋ ನನ್ನ ಸಾಯಿಸ್ತಾರೋ ಅಂತ ಬೊಂಬಟ ಮಾಡ್ತೀರಿ. ಮತ್ತೆ ಎಷ್ಟಂತ ತಡ್ಕೋಬೇಕು ನಿಮ್ದರ? ಅದ್ಕ ಆ ವಾಸನಿ ಒಳಗೆಲ್ಲ ಸಣ್ಣ ಹುಡುಗರು ಅಡ್ಡಾಡ್ತಾವ, ತಡ್ಕಣಕ್ಕಾಗೋಲ್ದು. ಒಂದಿಷ್ಟು ದಿನ ನಿಮಗೂ ಗೊತ್ತಾಗತ್ತ, ಬುದ್ಧಿ ಕಲ್ಸ್ಬೇಕಂತ ಕೈ ಬಿಟ್ಟಿವಿ. ಇನ್ ತುಸು ತುಸು ಶಾಪ ಹಾಕ್ತೀರ ನೀವು ನನಗ ನನ್ನ ಮಕ್ಕಳಿಗೆ? ಇಲ್ಲೇ ಬಿದ್ದಿರಿ. ಓ, ಆಕಿ ಲಕ್ಷ್ಮಿಯರತ್ತೆ ಅಂದ್ರ ಶಿವಮ್ಮ ಈಕೆ, ಆ, ಗಳಗಂಟಿ ಶಿವಮ್ಮ ಈಕೆ ಅನ. ಹ್ಞೂ, ಕೆಲಸ ಇಲ್ಲೇ ಐತ್ ನಂದು. ಹೋಲಿಕೆ ಒಳಗೆ ಹೋಲಿ, ಆ ಮುದುಕಿ ಇಲ್ಲೇ ಇದ್ಲಂದ್ರೆ ಒಂದಿಟ್ಟು ಮಾತಾಡೇ ಹೊಕ್ಕಿನಿ.
ಒಂದಿಟ್ಟು ಚಾರ ಕೊಡು ಚಾ.
ಚಾನು ಇಲ್ಲ ಏನಿಲ್ಲ, ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೊಳ್ರಿ. ಈಗ ನಾಷ್ಟ ಮಾಡ್ಸಿದ್ಮ್ಯಾಗ ಹೊಡಿಗ್ ತಂದು ಚಾ ಕುಡ್ಸೈತಿಲ್ಲ ಕವಿತಾವ, ಎಷ್ಟ್ ಸರಿ ಅದನ್ನ ಮಾಡ್ಬೇಕು ನಿಮಗೆ. ಒಂದ್ ಇಪ್ಪತ್ತು ಸರಿ ಚಾ ಕುಡಿಯೋದು, ಉಚ್ಚಿ ಒಯ್ತು ಉಚ್ಚಿ ಒಯ್ತು ಕಾಲ್ ಮಾಡಿ ಕಾಲ್ ಮಾಡಿ ಅಂತ ಬೊಂಬಟ ಮಾಡೋದು, ಬರೀ ಇದನ್ನ ಮಾಡ್ರಿ.
ಏ ಅಣ್ಣು, ನಾಳೆ ವಯಸ್ಸಾಗಿ ನಿನಗ ಗೊತ್ತಾಗುತ್ತಲ್ಲ ವಯಸ್ಸಾದಾಗ, ಅವಾಗ ಗೊತ್ತಾಗತ್ತೆ ನಿನಗ. ಈಗೆಲ್ಲ ಚಲೋ ಐತಿ ನಿನಗ, ನನ್ನ ಪರಿಸ್ಥಿತಿ ನಿನಗೂ ಬರ್ತದೆ, ನಿನಗೂ ಬರ್ತೈತಿ ದೊಡ್ಡಿರು ನೀನು.
ಬಂದಾಗ ನೋಡೋಣಂತ್ರಿ, ನೋಡೋಣಂತ. ಆ ದೇವ್ರದಾನ ಏನು ನಾನೇನು ತಲೆ ಕೆಡ್ಸ್ಕೊಳೋದಿಲ್ಲ, ಒದರ್ಬೇಡ್ರಿ ಹಲಮಲ್ಲ, ನಮ್ಮ ಒಳಗೆ ಕೆಲಸ ಇರ್ತಾವ.
ಒಂದಿಟ್ಟು ಮಲಗಿಸಿರ ಹೋಗುದಿಲ್ಲ, ಅಡ್ಡನ ಹಾಕತ್ತಿನ ಅಡ್ಡನ ಹಾಕೊಡಿಲ್ಲ ಹೊಡ್ಕೊಟ್ಟು ಬಸುಡಿ.
ಹ್ಞೂ ಯಾರೂ ಇಲ್ಲ. ಅಕ್ಕರ, ಶಿವಮಕ್ಕರ ಆರಾಮದಿರಿ? ಈಗ ಹೆಂಗೈತ್ರಿ ಈಗ?
ಯವ್ವಾ ಕಣ್ಣು ಅನ್ಕೊಗ್ತವು. ಯಾರು ನೀವು? ಯಾರಂತ ಗೊತ್ತಾಗಲ್ದಲ್ಲ ನನಗ.
ನಾನ್ರಿ ಕಾಳವ ಅಂತಂದು ನಿಮ್ಮ ಈಕೆದಳಲ್ರಿ ಮೊಮ್ಮಗಳು ಸುನಿತಾವ, ಸುನಿತಾವ ಗಂಡನ ಸ್ವಾದರತ್ತೀರಿ ನಾನು.
ಹ್ಞೂ ಏನ ನೀ ನನ್ನ ಮನೆ ಕಡೆ ಯಾಕೆ ಬಂದೇವ? ಏನು ಹರ್ಕತ್ತಾತ? ಹ್ಞೂ
ಏನ ಅಂದ್ರಿ ನನಗೆ ಅರ್ಥ ಆಗಲಿಲ್ಲ. ನಮ್ಮ ಮನೆ ಕಡೆ ಯಾಕೆ ಬಂದಿಯೇನ ಅಂದಂಗೆ ಆತು ನನಗೆ. ಆಮೇಲೆ ಮುಂದೆ ಅಂದಿದ್ದು ಅರ್ಥ ಆಗಿಲ್ಲ.
ಏನು ನಮ್ಮ ಮನೆ ಕಡೆ ಒಂದೇ ಅಂದಿಟ್ಟು ಖರೆ ಹರ್ಕತ್ತ ಹರ್ಕತ್ತ
ಕತ್ತ ಹಾಂ ಹರ್ಕತ್ತೇನಿದ್ದಿದ್ದಿಲ್ಲ. ನಾನು ಇರೋ ವಿಷಯನೇ ಹೇಳ್ತೀನಿ. ನಿಮ್ಮ ಮೊಮ್ಮಗಳ ಕವಿತಿನ ಆ ಶ್ರೀಕಾಂತ ಕೊಡ್ಬೇಕಂತ ಅನ್ಕೊಂಡಿರಲ್ಲ.
ಯಾರು ಅನ್ಕೊಂಡಾರ? ನಾನು ಅನ್ಕೊಂಡಿಲ್ಲ, ನನಗೇನು ಬೇಕಾಗಿಲ್ಲ. ಯಾವ ಮಗಳು ಯಾವ ಬಸುಡಿ? ಆ ನಂಗೇನು ಗೊತ್ತಿಲ್ಲ ನಂಗೆ. ನಂಗೆ ಯಾವ ಮೊಮ್ಮಗಳು ಇಲ್ಲ ಇಲ್ಲ. ನನ್ನ ಮಕ್ ನನ್ನ ನನ್ನ ಹೆಣ್ಮಕ್ಳಿಗೆ ನಮ್ಮ ಮಕ್ಕಳಾಗಿಲ್ಲ.
ಹ್ಞೂ ನಿಮಗೆ ಸಿಟ್ಟೈತಿ ಒಪ್ಕೋತೀನಿ. ಅಂದ್ರೆ ನಿಮಗೆ ಕವಿತಿನ ಶ್ರೀಕಾಂತ ಕೊಡೋದು
ಯಾರೆಲ್ಲ ಕೊಡ್ಕೊಂಡು ನನಗೇನು?
ಅಂದ್ರೆ ನಿಮ್ಗೆ ಕವಿತಾನ ಶ್ರೀಕಾಂತ ಕೊಡೋದು ಇಷ್ಟ ಇಲ್ಲ ಅಂತ ನನಗೆ ಗೊತ್ತಾತು. ಹಾಂ, ಈಗ ನಾನು ಇಲ್ಲಿ ಎದಕ್ಕೆ ಬಂದೀನಿ ಅಂತ ಹೇಳ್ತೀನಿ.
ಅಯ್ಯೋಳ ದಾರಿ ಹಿಡಿದು ಹೋಗ ಅಯ್ಯವ, ನೀ ಎದಕ್ಕೆ ಬಂದಿ ತಗೊಂಡು ನಾನೇನು ಹೇಳಿ ನನ್ನ ನನಗೆ ಆಗತ್ತಿಲ್ಲ. ನನ್ನ ಬಿಸ್ಲಾಕೊಂಡ್ರಿ ಮಕ ಮೋಟ ಎಲ್ಲ ಉರಿಯಾಕತ್ತಟ್ಟಿ ಕಿಗಿ ಹಟ್ಟಟ್ಟಿಕ್ಕಿಗೆ. ನೀ ಎದಕ್ಕೆ ಬಂದೆ ಅಂತ ತಿಳ್ಕೊಂಡು ನಾನೇನು ಮಾಡ್ತೈತಿ?
ಹ್ಞೂ ಹ್ಞೂ ಆತ್ರಿ ಆತ್ರಿ, ಸಮಾಧಾನ ಮಾಡ್ಕೊಳ್ರಿ. ನಾ ದಾರಿ ಹಿಡ್ದ ಹೊಂಟಿದ್ದೆ, ನಾ ನೋಡಿ ನಾನು ನಿಂತೆ. ನನಗೆ ಗೊತ್ತೈತಿ ನಿಮ್ಮ ಮೊಮ್ಮಕ್ಳ ಮೇಲೆ ನಿಮಗೆ ಪ್ರೀತಿ ಇಲ್ಲ ಅಂತಂದು. ನೋಡ್ರಿ ಅಕ್ಕರ, ಇರೋ ವಿಷಯ ಹೇಳ್ತೀನಿ. ನಮ್ಮೂರ ಕಡೆಗೆ ಒಬ್ಬರು ನಂಜುಂಡಗೌಡ್ರು ಅಂತ ಅದಾರ್ರಿ. ಅವ್ರ ಮನ್ಯಾಗ ನಾಟಿ ಔಷಧಿ ಕೊಡ್ತಾರೆ. ನೀವು ಅದನ್ನು ಬಂದು ಮೂರು ತಿಂಗಳು ಅಲ್ಲೇ ಇದ್ದು ತೊಗೋಬೇಕ್ರಿ. ತೊಗೊಂಡ್ರಿ ಅಂದ್ರೆ ನಿಮ್ಮ ಕಾಲು ಕೈ ಬಾಯಿ ಎಲ್ಲ ನೆಟ್ಟಗಾಗುತ್ತೆ. ಈಗೇನು ನಿಮ್ಮ ಸೊಸ್ತ್ಯಾರು ನಿಮ್ಮನ್ನು ತೂರಾಡಿ ಹಾರಾಡಿ ನಿಮ್ಮ ಜೀವ ತಿನ್ನಕತ್ತಾರಲ್ಲ, ಅವ್ರು ನೀವ ವಾಪಸ್ ತೂರಾಡಿ ಹಾರಾಡ್ಬೋದು. ಅದಕ್ಕೆ ನಾನು ಸಾಕ್ಷಿ ಹೇಳ್ತೀನಿ. ನಾನು ಬೇಕಾದ್ರೆ ನಿಮ್ಗೆ ರೊಕ್ಕ ಕೊಟ್ಟು ನಾ ಖರ್ಚು ಮಾಡಿ ನಿಮ್ಮನ್ನು ಸರಿ ಮಾಡ್ತೀನಿ.
ಹಾಂ ಬ್ಯಾಡ ಹೋಗು, ನನ್ನ ಹೆಣ್ಮಕ್ಳು ನನ್ನ ನೋಡಾಕ್ ಬಂದಿಲ್ಲ ಎಷ್ಟು ದಿನ ಆದ್ರೂ ಹಿಂಗಾಯ್ತು ಅಂತಂದು. ನೀ ಹಟ್ಟಲ್ಲ ಹೊಂಡಲ್ಲ, ನೀನು ಯಾಕೆ ರೊಕ್ಕ ಕೊಟ್ಟಿ ನನಗೆ?
ಹೆಣ್ಮಕ್ಳು ಬರಲಿಲ್ಲ ಅಂದ್ರೆ ಏನಾತ್ರಿ? ಈಗ ಶತ್ರುವಿನ ಶತ್ರು ನಮಗೆ ಮಿತ್ರ ಅಂತಾರಲ್ಲ ಹಂಗೆ. ನನಗೀಗ ಶತ್ರು ನಿಮ್ಮ ಮಗ, ನಿಮ್ಮ ಸೊಸಿ, ನಿಮ್ಮ ಮೊಮ್ಮಗಳು, ಆ ಕವಿತಿ. ನಾನು ನನ್ನ ಮಗಳನ್ನ ಶ್ರೀಕಾಂತ ಕೊಡಬೇಕು ಅಂತ ಅನ್ಕೊಂಡೀನಿ.
ನಿಮ್ದು ನಿಮ್ದು ತಲೆ ಕಟ್ಟಿರೋದು ನಿಮ್ದು ತಲೆ ಕಟ್ಟಿರೋದನ್ನ ಖರೆ ಅಂತೀನಿ ನಾನಂಟ್ರು.
ಅಂದ್ರೆ ತಲೆ ಏನು ಕೆಟ್ಟಿಲ್ರಿ ಅಮ್ಮರ. ನನ್ನ ಮಗಳು ಏನು ಮಾಡ್ಬೇಕ್ರಿ? ಸರ್ಕಾರಿ ಕೆಲಸ ಐತ್ರಿ, ಗೌರ್ಮೆಂಟ್ ಗೌರ್ಮೆಂಟ್ ಕೆಲಸ ಮಾಡ್ತಾಳ್ರಿ. ತಿಂಗಳ ಎಂಟುನೂರು ರೂಪಾಯಿ ಸಂಬಳ ಆಕಿಗೆ.
ಎಂಟುನೂರು ರೂಪಾಯ ತಿಂಗಳ ಅದು ಹೆಣ್ಮಗಳಿಗೆ? ಯವ್ವ ನಮ್ಮಲ್ಲ, ನಿನ್ನ ಮಗಳಿಗೆ ಏನು ಬಂದಟ್ಟ ಯವ್ವ ಹೋಗೋಂಥದ್ದು. ಹೋಗಿ ಹೋಗಿ ಆ ಬಿಕಾರಿ ಶ್ರೀಕಾಂತದ ಹೊಡಿಯೋಕಿರತ್ತಾಳಲ್ಲ, ತಿಳಿಗಿಳಿ ಬರೋಬ್ಬರಿ ಇಲ್ಲ ನೀವಿಬ್ರು ತಾಯಿ ಮಗಳಿಗೆ ಓಡೋಡಿ. ಯಾವ ಜಗ್ಗ ಸಂಬಂಧ ಇರ್ತಾವು, ಹೋಗಿ ಅವ್ನ್ ನೋಡಿ ಮದುವೆ ಆರೆ.
ನನ್ನ ತಲೆ ಬರೋಬ್ಬರಿ ಐತ್ರಿ. ಏನು ಮಾಡ್ತೀರಿ, ನನ್ನ ಮಗಳು ಮದ್ವಿನ ಒಲ್ಲೆ ಅಂತ ಕುಂತಾಕಿ ಈ ಶ್ರೀಕಾಂತನ್ ನೋಡಿ ಮನಸ್ಸಾಗಿ ಮದುವೆಂತಾದ್ರೆ ಶ್ರೀಕಾಂತನ್ನ ಅಂತ ಹೇಳಿದ್ಲು. ನಾನು ಹೇಳೋ ರೀತಿಯಾಗ ಆ ಸುಂತಿ ಗಂಡ ಹೇಳ್ದೆ, ಅವ ನನ್ನ ಅಳಿಯನು ನನ್ನ ಕೈ ಬಿಟ್ಟ. ಈಗ ಬಂದು ಶ್ರೀಕಾಂತರ ಅವನ ಹತ್ರ ಮಾತಾಡ್ದೆ, ಆಸ್ತಿ ಹಸ್ತೀನಿ ಎಲ್ಲ ಮಾಡ್ತೀನಿ ಅಂತಂದು. ಆಕಿನೂ ಕೈ ಬಿಟ್ಲು, ಆಕಿನೂ ಏನು ಮರ್ಯಾದೆ ಕೊಡಲಿಲ್ಲ. ಕೊನೆಗೆ ಹೊಂಟಿದ್ನೆಲ್ಲ ನಿಮ್ಮನ್ನು ನೋಡಿ ನಿಂತೀನಿ, ನೀವೇನಾರ ದಾರಿ ತೋರಿಸ್ತೀರೇನ ಅಂತಂದು. ಅದಕ್ಕೆ ಒಂದಿಟ್ಟು ಏನಾರ ನೀವು ಸಹಾಯ ಮಾಡೋಕ್ಕಾಗತ್ತಲ್ಲ ನನಗೆ? ಹೆಂಗಾರ ಮಾಡಿ ಕವಿತಿನ ಶ್ರೀಕಾಂತ ಕೂಡ ತಪ್ಪಿಸಿ ಬೇರೆ ಯಾರಿಗಾರ ಕೊಡಿಸ್ಬೇಕು. ನೀವು ಬೇಕಾದ್ರೆ ಹುಡುಗನ್ನು ನಾನು ನಾನಾ ಹುಡ್ಕೊಂಡು ಹುಡುಕ್ತೀನಿ, ಜಗ್ಗ ಮಂದಿ ಅದಾರ.
ಹ್ಞೂ, ಯಾ ನಾಯಿ ಮದುವೆ ಹೀಗೆ ನನಗೇನು ಸಿಗುತ್ತಾವ? ಹ್ಞೂ, ನನಗೇನು ಸಿಗುತ್ತವಳು ಮಾಡ್ತೇನೆ ಏನು. ಆದ್ರೆ ಆ ಕವಿತೆ ಮಾತ್ರ ಚಲೋ ಮನೆ ಮಾತ್ರ ಹೋಗ್ಬಾರ್ದು, ಅದು ಮಾತ್ರ ನನಗಿರೋದು.
ಕವಿತಿ ಚಲೋ ಮನೆಗೆ ಹೊಕ್ಕಾಳೋ ಯಾವ ಮನೆಗೆ ಹೊಕ್ಕಾಳೋ ಅದ್ರ ನಿಮಗೆ ಬೇಡ. ನನ್ನ ಮಗಳು ಶ್ರೀಕಾಂತನ ಮದುವೆ ಆಗ್ಬೇಕು. ನೀವು ಅದನ್ನು ನೀವು ಮಾಡಿದ್ರೆ ನೀವು ಕೇಳಿದಷ್ಟು ರೊಕ್ಕ ಕೊಡ್ತೀನಿ. ಆಮೇಲೆ ಹೇಳಿದ್ನಲ್ಲ, ನಿಮ್ಮ ಕೈ ಬಾಯಿ ಎಲ್ಲ ಸರಿಯಾಗೋವರೆಗೂ ಪೂರಾ ನನ್ನ ಜವಾಬ್ದಾರಿ, ನಾನು ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳಿ ಆ ಕೆಲಸ ನಾನು ಮಾಡ್ತೀನಿ. ಏನಂತೀರಿ?
ರೊಕ್ಕ ಎಷ್ಟು ಕೊಡ್ತಿ? ಎಷ್ಟು ರೊಕ್ಕ ಕೊಟ್ಟು ಹೇಳಿ ನಂಗೆ. ನಂಗೇನು ಬೇಡ, ನಂಗೆ ನಂಗೆ ಎರಡು ತೊಲಿ ಎರಡು ತೊಲಿ ನಂಗೆ ಬಂಗಾರದ ಗಟ್ಟಿ ಕೊಟ್ಬಿಡು ಸಾಕು.
ಹ್ಞೂ, ಅಲ್ಲ ಅಂದಂಗೆ ನಿಂತಿದಿ ಏನು ಇನ್ನು ಇತ್ತಾಗ ನುಗ್ಗಿದ್ನಂದ್ರೆ ಕುಣಿಯಾಗ ಬೀಳ್ತಿದ್ದಿ. ಈ ಹಿಂಗೆ ಪರಿಸ್ಥಿತಿಯಾಗಿದ್ದನ ಯಾಕೆ ಅಷ್ಟು ಆಸೆ ನಿನಗೆ ಬಂಗಾರದ ಮ್ಯಾಗ? ಅದು ಗಟ್ಟಿ ಗಟ್ಟಿ ತಗೊಂಡು ಏನು ಮಾಡಕ್ಕೆ ನೀ ಯಾರು ತಲಿ?
ಓ, ಯಾರು ಹೆಣ್ಮಗಳು ಅದಾವು ಹೆಣ್ಮಗಳು, ಅವಕ್ಕೆ ಒಂದೊಂದು ತೊಲಿ ಕೊಟ್ಟಿನಿ. ಪಾಪ ಗಂಡು ಮನೆ ಕಷ್ಟ ಪಡಕತ್ತಾವು, ನನ್ನ ನೋಡಕ್ಕೂ ಬಂದಿಲ್ಲವು. ಅಷ್ಟು ಕಷ್ಟ ಐತೆ ಅವಕ್ಕೆ ಗಂಡು ಮನೆಯಾಗ. ಗಂಡು ಮನೆ ಚಲೋ ಸಿಗ್ಲಿಲ್ಲ ಯಾವ ನನ್ನ ಮಕ್ಕಳಿಗೆ. ಪಾಪ ನನ್ನ ಹೆಣ್ಮಕ್ಳು ಕಷ್ಟ ಪಡ್ತಾವು. ಇಲ್ಲಿ ಒಂದೊಂದು ಸಸ್ತಾರ ಬಿಡಾಡಿ ಹೆಂಗಸ್ರು ಇಬ್ರು ರೊಕ್ಕ ಚಲ್ಲಕ ಡಿಮ್ ಡಿಮ್ ಚಲ್ಲಕ ಡಿಮ್ ಡಿಮ್ ಮಾಡ್ತಾರ ಯವ್ವ. ಹ್ಮ್.
ಹ್ಞೂ ಆತ. ಇತ್ಲಾಗ ಏನು ಮಾಡ್ತೀಯ, ಹೆಂಗೆ ಮಾಡ್ತೀಯ? ನಾನು ಪ್ರಯತ್ನ ಮಾಡ್ತೀನಿ, ನಾನೇನು ಖಾಲಿ ಕುಂದ್ರದಲ್ಲ, ಎಲ್ಲ ರೀತಿಯ ಪ್ರಯತ್ನ ನಾನು ಮಾಡಕತ್ತೀನಿ. ನೀನು ನನ್ನ ಜೊತೆ ಕೈಗೆ ಜೋಡಿಸು. ಹೆಂಗಾರ ಮಾಡಿ ಆ ಕವಿತಿ ತಲಿನ ಬೇರೆ ಯಾರಿಗಾರ ಕಟ್ಟಿ ನನ್ನ ಮಗ್ಗ ಈಗ ಆಕಿ ಮದ್ವೆ ಆಗ್ಲಾರ್ದಿದ್ಲ ಅಂದ್ರೆ ಮತ ವ್ಯಾಮೋಹ ಇರುತ್ತ ಅವಂಗ ಶ್ರೀಕಾಂತ್ಗ. ಅದಕ್ಕೆ ಮೊದ್ಲು ಈಕಿನ ಕಳ್ಸೋಣ ದಾರಿಯಿಂದ ಅಂತ. ಆಗ್ಲಿಲ್ಲ ಬಿಟ್ಬಿಡು, ಹೆಂಗಾರ ಮಾಡಿ ಏನಾರ ಮಾಡಿ ನಾನು ನೀನು ಸೇರಿ ಆ ಕವಿತಿನ ತಪ್ಪಿಸಿ ನನ್ನ ಮಗಳ ಶ್ರೀಕಾಂತ ಕೊಟ್ಟಿ ಅಂದ್ರೆ ಎರಡು ತೊಲಿ ಬಂಗಾರಲ್ಲ ಬೇರೆ ಬೇರೆ ಗಟ್ಟಿನ ಕೊಡ್ತೀನಿ. ಎರಡು ತೊಲಿದು ಒಂದು ನಿನ್ನ ಮಗಳಿಗೆ, ಇಬ್ಬರು ಮಕ್ಳಿಗೂ ಒಂದೊಂದು ಕೊಡು. ನಿನ್ನ ಆರಾಮ ಮಾಡಿಸ್ತೀನಿ ಅಂದಿನೆಲ್ಲ ಮಾಡಿಸ್ತೀನಿ. ನೀನೇನು ಸ್ವಸ್ಥ ಕರ್ಕೊಂಡು ಹೋಗಿಯಾ ಇಲ್ಲ ರೊಕ್ಕ ಕೊಡು ಅಂದ್ರೆ ರೊಕ್ಕ ಕೊಡ್ತೀನಿ. ನೀ ಹೆಂಗೆ ಹೇಳಿದ್ರು ನನಗೇನು ಪರವಾಗಿಲ್ಲ. ಆದ್ರೆ ಯಾವ್ದ ಕಾರಣಕ್ಕೂ ಶ್ರೀಕಾಂತಂದು ಕವಿತಿದು ಮದುವೆ ಆಗಬಾರ್ದು.
ನಾನು ಅವತ್ತವಳು ಬಂದಿದ್ಲು ಹೇಳಿ ಎಲ್ಲ ಥರ, ಯಾರೋ ಹೇಳು ಶ್ರೀಕಾಂತರವು ಬಂದಿದ್ದು ಎಲ್ಲ ಥರನೂ ಹೇಳಿ ನೋಡಿ ನಾನು. ಆಕೇನು ಕೇಳಿಲ್ಲ, ನನಗೆ ವಾಪಸ್ ಬುದ್ಧಿ ಹೇಳಿ ನೀಚ ಬುದ್ಧಿ ಬಿಡು ಅಂತಂದು ಹೇಳಿ ಹೋಗಾಳಕ್ಕ ಬಿಡಾಡಿ ಹೆಂಗೆ ಸೊ. ಹ್ಞೂ ಈಗ ನಿಮ್ದು ಹೆಂಗಂತೆ ಹಂಗೆ ಮಾಡೋನು, ನಾನೆಲ್ಲ ಉಳ್ಕಿದ್ದು ನೋಡ್ಕೊತೇನೆ. ಹ್ಞೂ ನೀನು ಬಂಗಾರ ರೆಡಿ ಮಾಡ್ಕೊಂಡು ಮಗಳು ರೆಡಿ ಮಾಡು, ನಾನೆಲ್ಲ ತಿರುತ್ತೀನಿ ಗಾವಾಳನ. ಹ್ಞೂ ಹ್ಞೂ
ಆತು, ನಾ ಇನ್ನು ಬರ್ತೀನಿ. ಮಾತು ನನ್ನ ಮಧ್ಯೆ ನಿನ್ನ ಮಧ್ಯೆ ಆಗಿರೋವು ನಮ್ಮಿಬ್ಬರ ಮಧ್ಯೆನೇ ಇರಲಿ, ಬೇರೆದವ್ರಿಗೆ ಯಾರಿಗೂ ಏನೂ ಗೊತ್ತಾಗೋದು ಬೇಡ. ಆಯ್ತಾ? ಯಾರದ ಅಮ್ಮನ ಜೊತೆ ಮಾತಾಡ್ಕೊಂಡು ನಿಂತಾರಲ್ಲ, ಯಾರು ಇರ್ಬೋದು?
ಹೋಗೋಗು, ಅವಳು ಬಂದವಳು ಜುಟ್ಲಿ, ಹೋಗೋಗು.
ಯಾರು? ಕವಿತಾನ?
ಹ್ಞೂ ಹೋಗು, ನಮ್ಮದು ಎಲ್ಲ ಉಪಾಯ ಎಲ್ಲ ಅಪಾಯ ಆಗುತ್ತಾ ಹೋಗು.
ಯಾರು ಅವರು? ಯಾರವ್ರು ಹಂಗ ಹೊಂಟಾರಲ್ಲ, ಯಾರವ್ರು? ಬೇಮ್ಮ ಹಂಗ ಓಡೋದ್ಲಲ್ಲ ಹೆಣ್ಮಗಳು, ನಿನ್ ಜೊತೆ ಮಾತಾಡಕತ್ತಿದ್ಲಲ್ಲ, ಯಾರಕಿ? ಏನಾಕಿ ನಮ್ಮೂರಕ್ಕೆ ಹೆಂಗ್ರ ಇದ್ದಂಗಿಲ್ಲ ಆಕಿ.
ನಿನ್ನ ನಂಗೆ ಗೊತ್ತು ಯಾರ ಏನೋ ಯಾರ ಮನೆಗೆ ಹೆಣ್ಣು ನೋಡಕ್ ಬಂದವ್ರ ಅಂತ. ಅದಕ್ಕೆ ಹೆಂಗ ಮಂಟನ ಏನು ಹುಡುಗಿ ಹಂಗ ಅಂತ ಕೇಳಕ್ ಕಟ್ಟಿದ್ರು, ಮಾತಾಡಕ್ ಕಟ್ಟಿದ್ದೆ ಅಷ್ಟ. ನಾನು ನಂಗೆ ಬಾಯಿ ಸರಿ ಇಲ್ಲವ ಅಂದೆ, ಹೌದನ ಅಂತ ಹೋದ್ಲು ಬರ ಬರ. ಕೇಳೋಕಿಂತ ಹೋಗಕ್ಕಿಂತ ಹೋಗಿ ವಿರಾಡಿ.
ಹ್ಮ್ ನನಗೇನ ಅದು ಕಾಳವತಿ ಥರ ಅನ್ಸಕತ್ತಿತ್ತು. ಹೌದಾ, ಸರಿ ಬಿಡು. ಬೇ ಈಗೇನು ಒಂದಕ್ಕೇನು ನೀನು ನೆಮ್ಮದಿಯಾಗಿ ಇರಕ ಬಿಡುವಲ್ಲ ಇವತ್ತು ಐತಾರ ಮನ್ಯಾಗ ನೆಮ್ಮದಿಯಾಗಿ ಇರಾನಂದ್ರ. ಈಗೇನು ಒಂದಕ್ಕೆ ಬಾ, ಒಂದಕ್ಕೆ ಹೋಶಂಬರ್ತೀನಿ. ನಾನಂತೂ ಇಲ್ಲೇ ಬಕೆಟ್ ಇದು ಪುಟ್ಟಿ ತರ ನೋಡು.
ಬೇಕಾಗಿಲ್ಲ ಹೋಗ ಅಂದ್ಲು ದೊಡ್ಡದಾಗಿ ಯಜಮಾನಿ.